ಏನಾರ ಕೆಲ್ಸ ಮಾಡಕ್ ಬರಲ್ಲ, ಸುಮ್ಮ ಕುಂದಿರ್ತೀರಿ. ಏ ಸೋಸ್ರಿ. ಈ ಮನುಷ್ಯ ಕಡೆ ಅದನು ಅವ್ರಿಗೆ ಸೋಸಲ್ಲಿದ್ದನ್ನ ಇಲ್ಲ.
有人。
ಎಲ್ಲಿ ಕೂತೀರಿ? ಕಸ ಹೊಡ್ರಿ ನಡ್ರಿ. ಎಲ್ ಹೋದ್ ನೀವು ಅಡು ಮುಟ್ಟಕ್ ಹಾತ್ಯ ಒಂದ್ ಜಾಗನಾಗ ಇರಲ್ಲ ನೋಡ್. ಇಲ್ಲಿ ಬಂದ್ ಮಕ್ಕೊಂಡಿದೆ ಪನ್ನಿ. ನಡಿ ಬಾಡೆ ತಿಕ್ ನಡಿ, ಯಾರ್ ತಿಕ್ತಾರ?
ಯಪ್ಪ, ಈಕಿಂದೇನು ಟಾರ್ಚರ್ ಓಪ, ಮತ್ತೆ ಬಂದಳಲ್ಲಿ ಇಲ್ಲಿ. ಈಕೇನಪ್ಪ ನಾನು ಹಿಂದೆ ಬೆನ್ನತ್ತಾಳ, ಜೀವ ತಿಂದು ಜೀರಿಗೆ ಮಾಡ್ಲತ್ತಾಳ. ಸಾಕು ಸಾಕಾಗ್ಯದ ಈಕಿನ ಕಾಲಾಗ. ಏನು ಮಾಡಬೇಕು ಏನು ಬಿಡಬೇಕು ಒಂದು ಗೊತ್ತಾಗವಲ್ದು. ಹಾಂ. ಹಲೋ ಗೂಗಲ್, ನನ್ನ ಹೆಂಡತಿ ಎಲ್ಲ ಕೆಲಸ ನನಗೆ ಹಚ್ತಾಳ. ಬಾಂಡೆ ತಿಕ್ಕೋದು, ಕಸ ಹುಡುಗೋದು, ಪಲ್ಯ ಸೋಸೋದು. ನನಗೆ ನೋಡಿ ನನ್ನ ಹೆಂಡತಿ ಅಂಜಬೇಕು, ಅಂಜಿ ಉರಿ ಚಳಿ ಬರಬೇಕು. ಹಂಗೆ ನಾ ಏನು ಮಾಡ್ಬೇಕು ಹೇಳು ಗೂಗುಲ, ಹೇಳು ಗುಗುಲ ಗುಗುಲ.
ನೀ ಬಾಯಿ ಮುಚ್ಕೊಂಡ್ ಸುಮ್ಮ ಕುಂದಿರ್ಬೇಕು, ನಾ ಹೇಳದಂಗ್ ಕೇಳ್ಬೇಕು. ಗೂಗಲಪ್ಪ, ಗೂಗಲ್ ಕೇನ್ ಕೇಳ್ತೇನೆ, ನಡಿ ಬಾಯಿ ಮುಚ್ಕೊಂಡು.